ಮಂದಿ ಇಲ್ಲಿ ತಂದು ಕುಡ್ಸೇ ಬಿಡ್ತಾರ ನಾವ್. ಹಾ, ಅದಕ್ಕ ಏನ್ ಹೇಳ್ತಾರ, ನೀವು ಮೊದ್ಲು ಮೇದ್ರಿ ಓಣಿಗ್ ಒಂದು ಹಾಲ್ ಮಾಡ್ರಿ ಮೊದ್ಲು, ಐತಿ ನೀರ್ ಬರ್ತಾರ.
ಸರ್, ಎಲ್ಲಾರು ಮನ್ಯಾಗ ಮೋಟ್ರ್ ಅದಾವ್ರಿ ಸರ್. ಎಲ್ಲಾರು ಮನ್ಯಾಗ ಮೋಟ್ರ್ ಅದಾವ್ರಿ. ಮೋಟ್ರ್ ಜಗ್ಗಿರ ಯಾರು ಕೊಡ ಬರದಾವ ನೀರ್ರಿ? ಯಾಕಂದ್ರೆ ನೀರ್ ಬರ್ಲತ್ತೇಳಿ ಯಾರು ಮನ್ಯಾಗ ನೀರ್ ಬರಂಗಿಲ್ಲ ಒಟ್ಟ ಪೂರ್ತಿ.
ಓಣಿಗ್ ಒಂದ್ ಹಾಲ್ ಮಾಡ್ರಿ ಮೊದ್ಲು, ಓಣಿಗ್ ಒಂದ್ ಬಿಡಾಕತ್ತೀರ. ಇವ್ರಿಗೆ ಏನ್ ಬಿಡಾರ್ ಏನ್ ಕೆಲ್ಸ ಐತ್ರಿ? ಈಗ ಅರ್ಧ ಊರಿಗೆ ಒಮ್ಮೆ ಹಾಲ್ ಒಂದ ಮಾಡಿಬಿಡ್ದಾರೆ, ಅರ್ಧ ಊರಿಗೆ ಒಂದ ಮಾಡಿದಾರೆ.
ಇನ್ನ ಈ ಕಡೆ ಯ- ಯ- ಇಲ್ಲೆಲ್ಲ
ಅಯ್ಯೋ ನಮ್ಮ ಕರ್ಮವೇ ಎಂದು ಗೋಳಾಡುತ್ತಿರುವ ಹುಕ್ಕೇರಿ ಪಟ್ಟಣದ ನಾರಿಯರು, ನೀರಿಗಾಗಿ ಹಿಡಿ ಶಾಪ ಹಾಕುತ್ತಿರುವ ಈ ಮಹಿಳೆಯರು. ಓ ಶಾಸಕರೇ ಎಲ್ಲಿದ್ದೀರಾ? ಓ ಶಾಸಕರೇ ಎಲ್ಲಿದ್ದೀರಾ? ನೋಡಿ, ನಿಮ್ಮ ಕ್ಷೇತ್ರದ ಹುಕ್ಕೇರಿ ಪಟ್ಟಣದ ನಾರಿಯರು ಕುಡಿಯುವ ನೀರಿಗಾಗಿ ಪರದಾಡುತ್ತಿರುವ ದೃಶ್ಯ. ಇಂದು ಹುಕ್ಕೇರಿ ಪಟ್ಟಣ ಪಂಚಾಯಿತಿ ಮುಂದೆ ಖಾಲಿ ಕೊಡಗಳನ್ನ ಹಿಡಿದುಕೊಂಡು ಅಧಿಕಾರಿಗಳನ್ನ ಘೇರಾವ್ ಹಾಕಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಹಿಡ್ಕಲ್ ಡ್ಯಾಮ್ ಇದ್ದರೂ ಕೂಡ ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ನೀರು ಹೋಗುತ್ತಿದೆ. ಕೇವಲ ಹಿಡ್ಕಲ್ ಡ್ಯಾಮ್ ಹುಕ್ಕೇರಿಯಿಂದ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಇದ್ರೂ ಕೂಡ ನಮ್ಮ ಗಲ್ಲಿಗಳಿಗೆ ನೀರು ಬರ್ತಾ ಇಲ್ಲ. ಕಾರಣವೇನು? ಕಳೆದ ನಾಲ್ಕಾರು ವರ್ಷಗಳಿಂದ ಪಂಚಾಯಿತಿ ಅಧಿಕಾರಿಗಳ ಮತ್ತು ಶಾಸಕರ ಗಮನಕ್ಕೆ ಎಷ್ಟೋ ಬಾರಿ ತಂದ್ರೂ ಕೂಡ ಪ್ರಯೋಜನವಾಗುತ್ತಿಲ್ಲ ಎಂದು ಹುಕ್ಕೇರಿ ಪಟ್ಟಣದ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಈ ಕ್ಷೇತ್ರದ ಶಾಸಕರು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಮಂದಿ ಇಲ್ಲಿ ತಂದು ಕುಡ್ಸೇ ಬಿಡ್ತಾರ ನಾವ್. ಹಾ, ಅದಕ್ಕ ಏನ್ ಹೇಳ್ತಾರ, ನೀವು ಮೊದ್ಲು ಮೇದ್ರಿ ಓಣಿಗ್ ಒಂದು ಹಾಲ್ ಮಾಡ್ರಿ ಮೊದ್ಲು, ಐತಿ ನೀರ್ ಬರ್ತಾರ.
ಯಾರು ಸರ್, ಎಲ್ಲಾರು ಮನ್ಯಾಗ ಮೋಟ್ರ್ ಅದಾವ್ರಿ ಸರ್. ಎಲ್ಲಾರು ಮನ್ಯಾಗ ಮೋಟ್ರ್ ಅದಾವ್ರಿ. ಮೋಟ್ರ್ ಜಗ್ಗಿರ ಯಾರು ಕೊಡ ಬರದಾವ ನೀರ್ರಿ? ಯಾಕಂದ್ರೆ ನೀರ್ ಬರ್ಲತ್ತೇಳಿ ಯಾರು ಮನ್ಯಾಗ ನೀರ್ ಬರಂಗಿಲ್ಲ ಒಟ್ಟ ಪೂರ್ತಿ.
ಓಣಿಗ್ ಒಂದ್ ಹಾಲ್ ಮಾಡ್ರಿ ಮೊದ್ಲು, ಓಣಿಗ್ ಒಂದ್ ಬಿಡಾಕತ್ತೀರ. ಇವ್ರಿಗೆ ಏನ್ ಬಿಡಾರ್ ಏನ್ ಕೆಲ್ಸ ಐತ್ರಿ? ಈಗ ಅರ್ಧ ಊರಿಗೆ ಒಮ್ಮೆ ಹಾಲ್ ಒಂದ ಮಾಡಿಬಿಡ್ದಾರೆ, ಅರ್ಧ ಊರಿಗೆ ಒಂದ ಮಾಡಿದಾರೆ.
ಇನ್ನ ಈ ಕಡೆ ಯ- ಯ- ಇಲ್ಲೆಲ್ಲ ಆ ಅವ್ರು ಬಿದ್ದು ಬಿದ್ದು ಹೋಗ್ತಾವ, ನಡೀತವ್ರಿ.
ನಮಗ್ ಕುಡಿಯಾಕ ನೀರ್ ಸಿಗುವತ್ತ, ನಮಗ್ ಕುಡಿಯಾಕ ನೀರ್ ಸಿಗಲಿಲ್ಲ.
ಕುಡಿಯಾಕ ನೀರ್ ಸಿಗಂಗಿಲ್ಲ.
ಹತ್ತತ್ತು ಎಕರೆ ಕಬ್ಬ್ ಬೆಳೆಯತ್ತಾರ ಅವ್ರ ಹಳದಡ್ಡಿ ಅವ್ರ. ಈ ಊರಾಗಿನ ಬಿದ್ದು ಹೋದ ನೀರ ಊರಾಗ ಈ ನಮ್ನಿ ಬೀಳೋದ, ನಾವ್ ಕುಡಿಯಾಕ ನೀರ್ ಇಲ್ಲ ನಮಗ.
ಆ ಗಟರದ ನೀರ್ ಹೋಗ್ತಾರ, ಗಟರದ ನೀರ್ ಬಿದ್ದು ಹೋಗ್ತಾವ, ನಡೀತಿ. ನಮ್ ಕುಡಿಯಾಕ ನೀರ್ ಇಲ್ಲ.
ಒಂದ ತಾಸ್ ಬಿಡ್ರಿ ನಮಗ್ ನೀರ್, ಒಂದ್ ವಾ ಏನ್ ಮಾಡ್ತೇರ ನಮಗ್ ಗೊತ್ತಿಲ್ಲ, ಅದ್ ನಿಮಗ ಗೊತ್ತ, ಇಂಜಿನಿಯರ್ಗ ಗೊತ್ತಿರ ಅದ. ಓಣಿ ಒಂದೊಂದ್
ಸರ ಒಂದ್ ಅಲ್ಲಿ ಎಲ್ಲಾ ಇರಾರೆಲ್ಲ ನೌಕರಸ್ಥರು ಯಾರಿಲ್ರಿ?
ಎಲ್ಲ ರೈತರು ಮಂದಿ, ದನಗಳ ದನ ಕರ ಅದು
ಒಂದ್ ಮಾತ್ರಿ, ಎಲ್ಲಾ ರೈತರ ಮಂದಿ ಅದಾರ್ರಿ ಇಲ್ಲಿ.
ಪೈಪ್ ಹಳಿದ ಲೈನ್ ಐತ್ರಿ ಅದು.
ಹಾ ರೀ.
ನಾಲ್ಕು ಇಂಚ್ ಲೈನ್ ಐತಿ. ಅದನ್ನ ಈಗ ಹೊಸದು ಇದು ಮಾಡ್ಕೊಂಡು ಇದು ಮಾಡೋದು ನಿನ್ನ ನಾನು ಪೈಪ್ ಇದು ಮಾಡಿ.
ಆತ್ರ ನೀವು ಮಾಡಾರ್ ಮಾಡಾರ್ ಯಾವಾಗ ಮಾಡಾರ?
ಅಲ್ಲಿ ಬರಬರಿ ಸರ್, ಅದ ಒಂದು
ಈಗ ವರ್ಷ ಎರಡು ವರ್ಷ ಆತ್ ಹೇಳತ್ತಾರ್ರಿ, ಯಾವಾಗ
ನೀರೇ
ನೀವು ಅಲ್ಲಿ ಹೆಣ್ಮಕ್ಳೆಲ್ಲ ಬರ್ಬೇಕಂದ್ರ ಪಾಪ ಅವ್ರು ಹೊಲಕ್
ಮಾಡಾರ್ರಿ?
ಈ ಹೊಲಕ್ಕೆ ಜಗದಕ್ಕ ಹೋದೋ ಬ್ಯಾಡ್ರಿ ಹೇಳ್ರಿ.
ಹೋಗೋರು ಏನ್ ಹೊಲಕ್ ಹೋಗೋ
ಆಗು ಬರಾನಿಲ್ಲ.
ಈ ನೀರ್ ನೀರ್
ಹನ್ನೊಂದು ತುಂಬಿ ಅಂದ್ರೆ ಆಗು ಒಂದ್ ಕೊಡ ಬರಾನಿಲ್ಲ.
ನೀರ್ ಬರಾಬರ ಕೇಳಾಕ್ ಬರೋದು ಹೇಳಿ ನೋಡೋಣ್ರಿ.
ವಾಟರ್ ಬೇಕು.
ಇಲ್ಲ, ಹನ್ನೊಂದಕ್ಕೂ ಬರಾನಿಲ್ಲ. ಆಗರ ಬಂದಾಗ ಬಿಡ ನಿದ್ಗಡೆ ತುಂಬ್ಯಾವಂದ್ರ,
ಮತ್ತ ನೀರ ಹನ್ನೊಂದ್ ಗಂಟೆ ಮುಂದೆ ನೀರ್ ಬಿಡ್ತಾರ್ರಿ. ಹೊಲಕ್ ಹೋಗಿ ಬಂದ ಹೆಣ್ಮಕ್ಳು ನೀರ್ ತುಂಬ್ಕೊರ್ರಿ ಯಾವಾಗ್ರಿ?
ಆಗ ತುಂಬಿ ಅಂದ್ರ ಆಗರ ಎಲ್ಲಿ ನೀರ್ದಾವ?
ಆದ್ರೂ ಸಹ ನೀರ್ ಇಲ್ರಿ.
ಆಗು ನೀರ ಇಲ್ಲ.
ಏನಿಲ್ರಿ ವಾಟರ್ ಸರ್ ಏನಂದ್ರೆ ಹನ್ನೊಂದು ಹನ್ನೊಂದು ಗಂಟೆ ಮುಂದೆ ನೀರ್ ಯಾಕೆ ತುಂಬ್ತಾರ ಹೇಳ್ರಿ?
ಒಂದ್ ಹನಿ ನೀರ್ ನೀವು ಬೇಕಂದ್ರೆ ಒಂದ್ ರಾತ್ರಿ ಬೇಕಾದ್ರೆ ಒಂದ್ ಸ್ವಲ್ಪ ಕನ್ಸಕ್ಟ್ ಮಾಡ್ರಿ.
ಹನ್ನೊಂದು ಗಂಟೆ ಮುಂದೆ ಯಾಕೆ ತುಂಬ್ತಾರೆ?
ನಮಗಂತೂ ಒಂದ್ ಎಮ್ಮಿ ನೀರ್ ಬರಾನಿಲ್ಲ. ಹಾ, ನೀರ್ ಬರಾನಿಲ್ಲ. ಮಾತಾಡ್ಲ ಅವ್ರ್ ಮಾತಾಡತ್ತಾರ ಅಂತ ಗಪ್ ಆಗಾನ ಅವ್ರಿಗೆ.
ಅಲ್ಲಿ ಹಾ ಮತ್ತ ಅವ್ರ ಏನೈತೆ ವಾಲ್ ಸಿಸ್ಟಮ್ ಮಾಡ್ಬೇಕು. ಹೆಂಗಂದ್ರ ಈ ಕಡೆ ಇಳಕಲ್ ಡೌನ್ ಅನ್ನಕ್ಕೇನು ಹೋಗ್ರಿ ನೀರ, ಅದು ನೀರು ಬಂದ್ ಮಾಡ್ಬೇಕು.
ಓಣಿ ಒಂದೊಂದ್ ದಿವಸ ತಿರ್ವಾಕ್ ಬಂದಿಲ್ಲ ಇವ್ರಿಗೆ.
ಯಾರು ಕೊಡದಾಗ ಏನ್ ಕೆಲಸ ಆಕೈತಿ ಹೇಳ್ರಿ? ಯಾರು ಕೊಡದಾಗ ಯಾರು ಕೂಡ ನೀರ್ ತುಂಬ್ತಾರ ಬಾಳ ಅಂದ್ರೆ
ಅರ್ಧ ಊರಿಗೆ ನೀರ್ ಬಿಟ್ರೆ ನೀರ್ ಬ ನೀರ್ ಬಿಟ್ಟಾರ
ನೀವು
ಎಲ್ಲ ಕಡೆ.
ಏನ್ ಅವ್ರ್ ಸಾಯದವ್ರ
ಇಷ್ಟು ಮಂದಿ ಏನ್ರ ಒಂದ್ ಮಿನಿಟ್ ರೀ, ಒಂದ್ ಒಂದ್ ಮಿನಿಟ್. ಇಷ್ಟು ಮಂದಿ ಏನ್ರ ನೀವು ಆ ನೀರಲ್ಲಿ ಬರಾತವು ಮಾಡತಾವು ತಂದ್ರ ನೀವು ಸಂಜೆಗ್ ನೀರ್ ಬಿಟ್ಟಿರ್ತಾರ ಅಲ್ರಿ ಅಲ್ರಿ ಸರ, ಒಂದ್ ಮಿನಿಟ್ ರೀ.
ಭವಾನಿ ನೀವು ಬಂದಿತ್ತು ನೋಡೋದ್ರ
ನೀ ಮುಂಜಾನೆ ಐದು
ನೀವು ಬೇಕಂದ್ರ
ಸರ್ ಊರಿಗೆ
ಗಂಟೆಗೆ ಬರ್ರಿ, ಬೆಳಿಗ್ಗೆ ಐದು ಗಂಟೆಗೆ ಬರ್ರಿ ನೀವು.
ಸಂಜೆಗೂ ನೋಡ್ರಿ, ಮುಂಜಾನೆ ಬೇಕಾದ್ರೆ ಬಂದ್ ನೋಡೋದ್ರು ನೋಡ್ರಿ ಸರ.
ಐದು ಗಂಟೆಗೆ ನೀರ್ ಇದ್ರೆ ಬಿಡ್ಬೇಡ್ರಿ ನಮ್ಮನ್ನ.
ಒಂದ ನಿಮಿಷ ಇಲ್ರಿ ಸರ್.
ಬೆಳಿಗ್ಗೆ ಐದು ಗಂಟೆಗೆ ಬರ್ರಿ ನೀವು. ಇಲ್ರಿ, ಗಪ್ ಆಗೈತಿ. ಬಾಳ ವರ್ಷ ಆತ್ರಿ, ನಾವ್ ಬಾಳ ವರ್ಷ ಇಲ್ಲಿ ಬಂದು ಹೋಗಿದೇವ್ರಿ.
ಅಲ್ಲ ಅಲ್ಲ
ಇದು ಒಮ್ಮೆದ ಅಲ್ರಿ ಇದ.
ಇದು ಹೊಲ ಬಾಳ ಒಟ್ಟ ಒಂದ್ ಸರ ಒಟ್ಟ ಇರಾಗ ಐತ್ರಿ, ಒಟ್ಟ ಇರಾಗ
ಈ ಗಪ್ ಆಗಿ ಬಾಳ ಐತಿ, ಇದೈತ್ರಿ. ಈಗ ಒಮ್ಮೆದ ಅಲ್ರಿ
ಈಗ
ಬಂದಾಗ ಹೆಣ್ಣು ಮಿಂಚಾಗೈತೆ.
ಇದು, ಒಮ್ಮೆ ಐತ್ರಿ. ನೀವ್ ಮಾತ್ ಕೇಳಿ ಹೊಳ್ಳಿ ಹೋಗ್ಬೇಕು, ಅದು ಬರೋಬ್ಬರಿ ರೀ.
ಅಲ್ಲ ಅಲ್ಲ ನಾ ಮಾತಾಡಕ್ ಅವಕಾಶ ಕೊಡ್ರಿ.
ಒಂದ್ ಸ್ವಲ್ಪ ನಿಲ್ರಲ್ಲ.
ಈಗ ನಿಮ್ದು ಭಾಳ ವರ್ಷದ ಸಮಸ್ಯೆ ಇತ್ತು.
ಹಾನ್ರಿ,
ಹಾ, ಇವ್ರು ಬಂದ್ ಹೇಳಿದ್ರು ನಿಮ್ಮ ಏರಿಯಾದನವ್ರು. ಅವತ್ತು ಬಂದು ನಾವು ವಿಸಿಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಮುಂದೆ ಇಂಜಿನಿಯರ್ ಆಗಿದ್ವಿ. ನಿನ್ನೆ ಸಾಯಂಕಾಲ ನಾವು ಅಲ್ಲಿ ವಾರ್ಡ್ ಸದಸ್ಯರು ಮತ್ತೆ ಎಲ್ಲರೂ ಇಂಜಿನಿಯರ್ ಕೂಡಿ ಕ್ಯಾಸ್ ಬಂದಿದ್ವಿ. ನಿಮ್ ನೆನಪಾಗಿತ್ತ.
ಅಲ್ಲ ಅಲ್ಲ
ಇವ್ರ ಮನೆ ಹತ್ರ ಬರೋ ಪ್ರತಿಯೊಂದು ವಾಡ ವಾರ್ಡ್ ಅಡ್ಡಾಡಿದ್ವಿ ನಾವು. ಒಟ್ಟು ನಾಲ್ಕು ಓಣಿ ತೋರಿಸಿದ್ರು ಅವ್ರ.
ಅಲ್ಲ ಅಲ್ಲ
ತೋರ್ಸ ನಾ ಮ್ಯಾಗಿಂದ ಏನೈತ್ರಿ, ಮ್ಯಾಗಿಂದು ನಾಲ್ಕು ಇಂಚ್ ಲೈನ್ ಐತಿ. ಇದು ಉಲ್ಟಾ ಲೈನ್ದಿಂದ ನಿಮಗೆ ಕೊಟ್ರ ಕನೆಕ್ಷನ್.
ಅಲ್ಲ, ಹಾ, ಉಲ್ಟಾ ಕುಡಿಯಾರ ಅದು.
ಅದಕ್ಕೆ ಉಲ್ಟಾ ಕೊಟ್ರ ಏರ್ಕಿಗೆ ನೀರ್ ಇರೋದಿಲ್ಲ. ಆ ಕಾರಣಕ್ಕೆ ಏನೈತಿ, ಮ್ಯಾಗಿಂದನ ಆರ್ ಇಂಚ್ ಲೈನ್ ಮಾಡ್ಕೊಂಡು ಕೆಳಗೆ ನೀರ್ ಕೊಡ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡು ಮಾಡಿದೀವಿ. ಅದನ್ನ ಹೇಳಿದೆವ್ರು ನಮ್ಗೆ.
ಮಾತಾಡತ್ತಾರ ಹಲೋ.
ಹಲೋ, ನಮಸ್ತೆ ನಮಸ್ತೆ, ಹೇಳ್ರಿ ಮೇಡಮ್.
ಹಾ ಸರ್, ಏನ್ ಸರ್ ಅವ್ರದ್ದು ಅದೇನೋ ಅಲ್ಲಿ ಓಣ್ಯಾಗ ನೀರ್ ಬರಾತಿಲ್ಲ ಎರಡ್ ತಿಂಗಳಿಂದ ಅಂತ ಅನ್ನತ್ತಿದ್ರು.
ಯಾರು ಯಾರು
ಯಾವ್ದು
ಎರಡ್ ನಾಲ್ಕು ವರ್ಷ ಆತ್ರಿ.
ಅಲ್ಲಿ ಮಾತಾಡ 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 ಮಾತಾಡಿ ಮಾತಾಡಿ ಮಾತಾಡಿ.
ಮೇಡಮ್ ಅವರು ಮಾತಾಡತ್ತಾರ, ನೀವ ಮಾತಾಡ್ರಿ, ಏನ್ ಮಾತಾಡೋದು ಮೇಡಮ್? ಅದನ್ನ ಹೋಗಿ ನಾವು ನಮ್ಮ ಇಂಜಿನಿಯರು ನಾವು ಮತ್ತು ವಾರ್ಡ್ ಸದ ಸದಸ್ಯರು ಹೋಗಿ ಇದನ್ನ ನೋಡ್ಕೊಂಡ್ ಬಂದೇವ್ರಿ ಮೇಡಮ್. ಅದೇನಾಗೈತ್ರಿ, ತೆಳಗಿಂದ ಮ್ಯಾಗ ಲೈನ್ ಹಾಕಿದಾರ. ಅದು ಆ, ಅಪ್ಪಿಗೆ ನೀರು ವಾಟರ್ ಸಪ್ಲೈ ಸಫಿಶಿಯಂಟ್ ಆಗವಲ್ತ್ರಿ. ಆ ಮೇನ್ ಲೈನಿಂದ ಇದನ್ನ ನಾಲ್ಕು ಇಂಚಿ ಪೈಪನ್ನ ಅದು ವಿಡ್ತ್ ಹೆಚ್ಚಿಗೆ ಮಾಡ್ಕೊಂಡು ಆರು ಇಂಚಿ ಪೈಪ್ಲೈನ್ ಶಿಫ್ಟ್ ಮಾಡ್ಕೊಂಡು ಅಲ್ಲಿಂದ ಪೈಪ್ಲೈನ್ ಕೊಡೋದು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿವ್ರಿ. ಇನ್ನೊಂದು ವಾರದಾಗ ಅದನ್ನ ಮಾಡಿಸೋ ಅವ್ರಿಗೆ ನೀರು ಕೊಡುವ ವ್ಯವಸ್ಥೆ ಮಾಡ್ತೇವ್ರಿ ಮೇಡಮ್. ಹಲೋ, ಹಾಂ, ಅದನ್ನ ನೀರಿನ ಸಮಸ್ಯೆ ಬಗೆಹರಿಸ್ತೇವೆ ಮೇಡಮ್, ಮಾಡಿಸ್ಕೊಡ್ತೀವಿ.
ಅದೇ ಏನಾರ ಒಂದು ಟ್ಯಾಂಕರ್ ಏನಾರ ವ್ಯವಸ್ಥೆ ಮಾಡ್ಬಿಡ್ರಿ.
ಈಗ ನೀರು ಬಿಡೋದು ಅವ್ರಿಗೆ ನಮ್ಮ ವಾಟರ್ ಮ್ಯಾನ್ ಕರ್ಸೇನ್ರಿ. ಹಾಗೆ ಸಾಯಂಕಾಲ ಅಥವಾ ಬೆಳಿಗ್ಗೆ ಅವ್ರಿಗೆ ನೀರು ಸಿಗುವ ವ್ಯವಸ್ಥೆ ಮಾಡಿಸ್ತೇನೆ, ಮಾಡಿಸ್ಕೊಡ್ತೀನಿ. ಓಕೆ ಓಕೆ ಅವ್ರಿಗೆ ಏನು ಮಾಡ್ರಿ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ.
ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.